ಫ್ರೆಂಡ್ಸ್, ಇಲ್ಲಿ ನಾನು ನಮ್ಮ ಮುಲತಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಹಸಿ ಹಾಲು ಹಾಕಬೇಕು ನೀವು, ಹಸಿ ಹಾಲು. ನನ್ನ ಹತ್ರ ಹಸಿ ಹಾಲಿಲ್ಲ, ಸೊ ನಾನು ಇವಾಗ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು 21 ಡೇಸ್ ಚಾಲೆಂಜು. ಇದು 21 ಡೇಸ್ ಚಾಲೆಂಜು, ಓಕೆನಾ? ಇದನ್ನೊಂದು ಪೇಸ್ಟ್ ರೀತಿ ಫಾರ್ಮ್ ಆಗಿ ಮಾಡ್ಕೊಳ್ತೀನಿ. ಇದಕ್ಕೆ ಹಸಿ ಹಾಲು ಹಾಕಬೇಕು ಫ್ರೆಂಡ್ಸ್. ನಾನು ಹಸಿ ಹಾಲು ಇಲ್ಲ ನನ್ನ ಹತ್ರ, ಸೊ ಇದಕ್ಕೆ ಹಸಿ ಹಾಲು ಹಾಕಬೇಕು. ಇದೊಂದು 21 ಡೇಸ್ ಚಾಲೆಂಜು. ನೋಡಿ, ನೀಟಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಇದನ್ನು ಅಪ್ಲೈ ಮಾಡ್ತೀನಿ ನಿಮಗೆ ಇವಾಗ ಫೇಸ್ಗೆ. ಫ್ರೆಂಡ್ಸ್, ನಾನಿವತ್ತೊಂದು 21 ಡೇಸ್ ಚಾಲೆಂಜ್ ತಂದಿದ್ದೀನಿ. ತುಂಬ ಕ್ವೇರೀಸ್ ಬರ್ತಾಯಿದೆ ನನಗೆ ಪಿಗ್ಮೆಂಟೇಷನ್ ಬಗ್ಗೆ, ಮತ್ತು ಮೆಲಸ್ಮಾ ಬಗ್ಗೆ, ಮತ್ತು ಹೈಪರ್ ಪಿಗ್ಮೆಂಟೇಷನ್ ಬಗ್ಗೆ, ಸ್ಪಾಟ್ ಪಿಗ್ಮೆಂಟೇಷನ್ ಬಗ್ಗೆ. ಅಂಥವ್ರಿಗೆ ಒಂದು 21 ಡೇಸ್ ಚಾಲೆಂಜ್ ತೊಗೋಣ. ಅಂದರೆ ಫುಲ್ ಮುಖ ಆಗೋಗಿದೆ, ಒಂದೇ ಸಿಟ್ಟಿಂಗಲ್ಲಿ ಹೋಗಬೇಕು ಅಂದರೆ ಅಲ್ಲ, ನಾ ಹೇಳ್ತಿರೋದು ಪಿಗ್ಮೆಂಟೇಷನ್ನ ಪ್ರಮಾಣ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ತುಂಬ ಇದ್ದರೆ ಕಮ್ಮಿ ಆಗುತ್ತೆ, ಕಮ್ಮಿ ಇರೋರಿಗೆ ಇನ್ನೂ ಕಮ್ಮಿ ಲೈಟರ್ ಆಗುತ್ತೆ, ಲೈಟರ್ ಇರೋರಿಗೆ ಮಾಯ ಆಗುತ್ತೆ. ಸೊ ಇವತ್ತು ನಾನು ತಂದಿರೋದು 21 ಡೇಸ್ ಚಾಲೆಂಜು ಅಂತ. ಇವಾಗ ನಾನು ಬಳಸಿರೋದು ಮುಲತಿ ಪೌಡ್ರು, ಓಕೆನಾ? ಮುಲತಿ ಪೌಡ್ರಿಗೆ ನಾನು ರಾ ಮಿಲ್ಕ್ ಹಾಕ್ಕೊಂಡು ಪೇಸ್ಟ್ ಮಾಡಬೇಕು, ಫೈನ್. ಬಟ್ ನನ್ನ ಹತ್ರ ರಾ ಮಿಲ್ಕ್ ಇರಲಿಲ್ಲ, ಸೊ ನಾನು ರೋಸ್ ವಾಟ್ರ್ ಹಾಕ್ಕೊಂಡಿದ್ದೀನಿ. ಈ 21 ಡೇಸ್ ಚಾಲೆಂಜ್ ಯಾರು ಮಾಡಬೇಕು ಅಂತಿದ್ದೀರೋ ಅಂಥವರು ಮುಲತಿ ಪೌಡ್ರಿಗೆ ರಾ ಮಿಲ್ಕ್, ಹಸಿ ಹಾಲು ಹಾಕಿ 21 ಡೇಸ್ ಚಾಲೆಂಜ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿ ಮಿರಾಕಲ್ ಆಗುತ್ತೆ. ಯಾಕೆ ಅಂತ ನಾನು ಹೇಳ್ತಾ ಇರ್ತೀನಿ, ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ ಯಾಕೆ ಅಂತ. ಸೊ ಇವತ್ತು ನಾನು ನನ್ನ ಹತ್ರ ಹಸಿ ಹಾಲು ಇರಲಿಲ್ಲ ಅಂದ್ಬಿಟ್ಟು ನಾನು ರೋಸ್ ವಾಟ್ರ್ ಹಾಕಿದ್ದೀನಿ. ಏನು ಹೇಮಾ ಹಸಿ ಹಾಲು ಇಲ್ವಾ ಅಂತ, ಹಸಿ ಹಾಲು ಇರಲಿಲ್ಲ, ಇದ್ದಿದ್ರೆ ಹಾಕ್ತಾಯಿದ್ದೆ. ರೋಸ್ ವಾಟ್ರ್ ಹಾಕಿ ನೀವು, ಓಕೆನಾ? ಸೊ ಜಸ್ಟ್ ಅದೊಂದು ತಿನ್ನ ಲೇಯರಾಗಿ ಪೇಸ್ಟ್ ಮಾಡ್ಕೊಳ್ಳಿ, ದಪ್ಪ ಹಾಕಬೇಡಿ. ಯಾವುದೇ ಲೇಯರು ನಮ್ಮ ಸ್ಕಿನ್ನೊಳಗೆ ಪೆನಿಟ್ರೇಟ್ ಆಗಬೇಕು ಅಂದರೆ ಅದು ದಪ್ಪ ಇದ್ದರೆ ಪೆನಿಟ್ರೇಟ್ ಆಗಲ್ಲ, ಓಕೆನಾ? ತೆಳ್ಳಕ್ಕಿದ್ದಷ್ಟು ಅದು ಬ್ರೀದ್ ಆಗುತ್ತೆ, ನಂಬರ್ 1. ನಂಬರ್ 2, ಪಿಗ್ಮೆಂಟೇಷನ್ಗೆ ಹಲವಾರು ರೀಸನ್ಸ್ ಇರುತ್ತೆ ಫ್ರೆಂಡ್ಸ್. ಅದರಲ್ಲಿ ಒಂದು ರೀಸನ್ ಏನು ಅಂದರೆ ಒಬೈಸಿಟಿ, ಮತ್ತು ನಮ್ಮ ಲಿವರ್ ಫಂಕ್ಷನಿಂಗ್ ಇರ್ಬೋದು, ನಮ್ಮ ಸ್ಟಮಕ್, ಕೆಲವ್ರಿಗೆ ಹೊಟ್ಟೆ ದಪ್ಪ ಇರುತ್ತೆ ನೋಡಿ, ಬ್ಲಾಟಿಂಗ್ ಸ್ಟಮಕ್ ಅಂತ ಹೇಳ್ತೀವಿ, ಅದಿರ್ಬೋದು, ಓಕೆನಾ? ಮತ್ತು ಇದಕ್ಕೆಲ್ಲ ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಹೊರಗಡೆ ಅಪ್ಲಿಕೇಶನ್ ಇವಾಗ ಸುಮಾರು ಜನ ಸ್ಟಾರ್ಟ್ ಮಾಡಿದ್ದೀರಾ. ಇವಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇವಾಗ ಸುಮಾರು ಜನ ಸ್ಟಾರ್ಟ್ ಮಾಡಿದ್ದಾರೆ ಪಿಗ್ಮೆಂಟೇಷನ್, ಓಕೆನಾ? ಪ್ರಾಡಕ್ಟ್ಸ್ ತೊಗೊಂಡಿದ್ದಾರೆ. ನಾನೇನು ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ ಅಂದರೆ, ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್ ತಗೊಳ್ಳಿ. ನಾನು ಡೈಲಿ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಒಂದೊಂದು ಆಮ್ಲ ತಿಂತೀನಿ, ದಪ್ಪ ನಲ್ಲಿಕಾಯಿ ಬರುತ್ತಲ್ಲ ಅದನ್ನು ತಿಂತೀನಿ, ಓಕೆನಾ?
ದಿನಕ್ಕೆ ಒಂದಿನ ಗ್ರೀನ್ ಟೀ ಕುಡೀರಿ. ಇಲ್ಲ ಅಂತಂದರೆ ನಾನು 3 ದಿನಕ್ಕೆ ಒಂದ್ಸಲ ಗ್ರೀನ್ ಟೀ ತೊಗೊಳ್ತೀನಿ. ಕಾಫಿ ಟೀ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ, ಓಕೆನಾ? ಕಾಫಿ ಟೀ ಅವಾಯ್ಡ್ ಮಾಡಿ, ಆದಷ್ಟು ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್ ತೊಗೊಳ್ಳಿ, ಓಕೆನಾ? ನಾವಿವಾಗ ಹೊರ್ಗಡೆ ಏನೇನು ಅಪ್ಲಿಕೇಶನ್ ಮಾಡ್ತಿದ್ದೀವೋ ಅದು ಫೈನ್, ಅದು ಕರೆಕ್ಟಾಗಿದೆ. ನಮಗೆ ಒಳಗಡೆನೂ ನಾವು ನೋಡಬೇಕು ಯಾವ ರೀತಿ ಇದೆ ನಮ್ಮ ಇದು ಅಂತ ಅಲ್ವಾ? ಸೊ ನಾ ಹೇಳೋದು ಕೆಲವೊಂದು ರೂಲ್ಸ್ನ ಫಾಲೋ ಮಾಡ್ಕೊಳ್ಳಿ. ಇಂಟೇಕಲ್ಲೂ ಅಷ್ಟೇ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ಸ್ ತೊಗೊಳ್ಳಿ, ಗ್ರೀನ್ ಟೀ ಕುಡೀರಿ, ಜಾಸ್ತಿ ವೆಜಿಟೇಬಲ್ಸ್, ಫ್ರೂಟ್ಸು, ವಿಟಮಿನ್ ಸಿ ಜಾಸ್ತಿ ಇರೋದು ತೊಗೊಳ್ಳಿ, ಓಕೆನಾ? ಜಾಸ್ತಿ ಸನ್ನಲ್ಲಿ ಓಡಾಡಬೇಡಿ, ಸೂರ್ಯನ ಕಿರಣಗಳು ಜಾಸ್ತಿ, ಈಗಂತೂ ತುಂಬ ಬಿಸಿಲಿದೆ, ಬೇಡ ಬೀಳೋದು ಡಬಲ್ ಆಗುತ್ತೆ. ಸೊ ಇಲ್ಲ ನಮಗೆ ಮಾಡಲೇಬೇಕು ಹೇಮಾ, ನಮಗೆ ಬೇರೆ ವಿಧಿ ಇಲ್ಲ ಅಂತಂದರೆ ಪ್ರಿಕಾಷನ್ಸ್ ತಗೊಳ್ಳಿ. ನಾ ಹೇಳಿದ ಬಾದಾಮಿ ಆಯಿಲ್ ಮಾಡಿಟ್ಕೊಳ್ಳಿ, ರಾತ್ರಿ ಹೊತ್ತು ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಇದೆಲ್ಲ ಚಿಕ್ಕ ಚಿಕ್ಕ ಸ್ಟೆಪ್ಸ್ ನಾವೇ ಫಾಲೋ ಮಾಡ್ಕೊಳ್ಳೋದು, ಯಾರು ನಮಗೆ ಯಾವ ಡಾಕ್ಟ್ರು ಹೇಳ್ಕೊಡಲ್ಲ. ಬಟ್ ಫಸ್ಟ್ ಏನಂತೀನಿ ಗೊತ್ತಾ, ನಮ್ಮ ಮನೆ ಮದ್ದು ನಾ ಹೇಳ್ದೆ ಆಯುರ್ವೇದಿಕ್ಕು. ಸೆಕೆಂಡು, ನಾನು ಈ ಥರ ಮೆಲಸ್ಮಾ ಅಥವಾ ಪಿಗ್ಮೆಂಟೇಷನ್ನ ಈ ಥರನೇ ಕ್ಯೂರ್ ಮಾಡ್ಕೊಳ್ಬೋದು. ಆಯುರ್ವೇದಿಕ್ಕಿಗೆ ಇರೋ ಶಕ್ತಿ ನಾನು ಯಾವುದನ್ನು ಕಂಪೇರ್ ಮಾಡ್ತಿಲ್ಲ, ಬಟ್ ನನ್ನ ಓನ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಆಯುರ್ವೇದದಲ್ಲಿ you will get the best result ಅಂತಲೇ ಹೇಳ್ತಿದ್ದೀನಿ, ಓಕೆನಾ? ಆಯುರ್ವೇದಿಕ್ ತುಂಬ ಪುರಾಣವಾದದ್ದು ರೀ, ತುಂಬ ಹಳೆಯ ಕಾಲದ್ದು ಇದು. ಅದು ಬರೀ ಗಿಡ ಮರ ಇದರಿಂದನೇ ಮಾಡಿರೋದು, ಯಾವುದೇ ಕೆಮಿಕಲ್ಸ್ ಇಲ್ಲ. ಸೊ ಇದೊಂದು 5ರಿಂದ 10 ನಿಮಿಷ ಆಗಲಿ, ಇದನ್ನು ಡ್ರೈ ಮಾಡಿ ನಾನು ನಿಮ್ಮ ಜೊತೆ ಇನ್ಸ್ಟೆಂಟ್ ಪಿಗ್ಮೆಂಟೇಷನ್ ಇರೋಕ್ಕೆ ಕಮ್ಮಿ ಆಗೋದು, ಸ್ಕಿನ್ ವೈಟ್ನಿಂಗ್ ಆಗೋದು, ಮತ್ತು ಸ್ಕಿನ್ ಗ್ಲೋಯಿಂಗ್ ಆಗೋದು ಎಲ್ಲ ಇದೆ ನಮ್ಮ ಮೂಲತಿಲಿ, ಓಕೆನಾ? ಇದೊಂದು 5 ಮಿನಿಟ್ಸ್ ಡ್ರೈ ಆಗೋಕ್ಕೆ ಬಿಟ್ಬೇಡ, ಫುಲ್ ಡ್ರೈ ಆಗಬಾರ್ದು. ನಾ ಹೇಳಿದ್ನಲ್ಲ 21 ಡೇಸ್ ಚಾಲೆಂಜ್ ತೊಗೊಳ್ಳಿ, ಇದನ್ನು ನಾ ಹೇಳ್ದಂಗೆ ಮಾಡಿ, ಓಕೆನಾ? ಪಿಗ್ಮೆಂಟೇಷನ್ಗಿರೋರ್ಗೆ ಹೇಳ್ತಿದ್ದೀನಿ, ಹೇಮಾ ನಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂತಂದರೆ ನೀವು ನಾ ಹೇಳ್ದಂಗೆ ಜಸ್ಟ್ ರೋಸ್ ವಾಟ್ರ್ ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದು. ನೋಡಿ ಏನು ಬ್ರೈಟಾಗಿದೆ ಅಂತ ನೋಡಿ. ಈ ಕಡೆನೂ ಸ್ವಲ್ಪ ತೆಗಿತೀನಿ ನೋಡಿ, ಈ ಸಲ ಸ್ವಲ್ಪ ತೆಗ್ದಿದ್ದೀನಿ ಪ್ಯಾಕ್ನ. ಇಮಿಡಿಯೇಟ್ ಗ್ಲೋ ಸಿಕ್ಕಿದೆ ನಿಮಗೆ. ಸೊ ನಾ ಹೇಳ್ದಂಗೆ ನೋಡಿ, ಈ ಥರ ತಿನ್ ಲೇಯರ್ ಆಗಿರಬೇಕು ಪ್ಯಾಕು, ಕಾಣ್ತಿದೆಯಾ ನಿಮಗೆ? ಸೊ ಒಂದು ಸೈಡ್ ವೈಪ್ ಮಾಡಿ ತೋರಿಸ್ತೀನಿ ರೀ ನಿಮಗೆ. ಇನ್ಸ್ಟೆಂಟ್ ಗ್ಲೋ ಇದೆ ರೀ ಇದು, ನೋಡಿ ನಿಮಗೆ ಗೊತ್ತಾಗ್ತಿದೆ. ನಾ ಹೇಳ್ದಂಗೆ ದಿನ ನೆಲ್ಲಿಕಾಯಿ ತಿನ್ನಿ, ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಬ್ರಷ್ ಮಾಡಿದ ತಕ್ಷಣ, ಓಕೆನಾ? ಸ್ವಲ್ಪ ಕಾಫಿ ಟೀ ಕುಡಿತಿದ್ರೆ ಅವಾಯ್ಡ್ ಮಾಡಿ, ಸನ್ ರೇಸ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಆಮೇಲೆ ಗ್ರೀನ್ ಟೀ ಕುಡೀರಿ ವಾರಕ್ಕೊಂದು. ಇಲ್ಲ ಹೇಮ ನಾವು ಯಾವತ್ತೂ ಗ್ರೀನ್ ಟೀ ಕುಡ್ದಿಲ್ಲ ಅಂದರೆ ಅಟ್ಲೀಸ್ಟ್ 2 ದಿನಕ್ಕೆ ಒಂದು ಸಲ ಟ್ರೈ ಮಾಡಿ, ಓಕೆನಾ? ಒಳ್ಳೆ ಕಂಪನಿದು ಗ್ರೀನ್ ಟೀ ಕುಡೀರಿ, ಓಕೆನಾ? ಡೈಲಿ ಒಂದೊಂದು ಸಲ ಗ್ರೀನ್ ಟೀ ಕುಡಿಯೋದು ರೂಢಿ ಮಾಡ್ಕೊಳ್ಳಿ, ಅಥವಾ 2 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಆಮೇಲೆ ಹೇಳಿದ್ನಲ್ಲ ಒಬೈಸಿಟಿ ಸ್ವಲ್ಪ ವಾಕಿಂಗು ಅದೆಲ್ಲ ಮಾಡ್ಕೊಳ್ಳಿ. ಸೊ ಎಲ್ಲ ಒಂದೊಂದು ಸ್ಮಾಲ್ ಸ್ಮಾಲ್ ಚೇಂಜಸ್ ಮಾಡಿಕೊಂಡ್ರೆ ನಮಗೆ ಸ್ಕಿನ್ಗೆ ಬೆಟರ್ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ, ಇಮಿಡಿಯೇಟ್ ಗ್ಲೋ ಬಂದಿದೆ ನೋಡಿ. ಒಂದು ಸಲ ಫೇಸ್ ವಾಶ್ ಮಾಡಿ ಸಿಗ್ತೀನಿ.
ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ ನಿಮ್ಮ ಎದುರಿಗೆ ಇದೆ. ನಾನು ಯಾವುದು ಲೈಟ್ ಹಾಕ್ಕೊಂಡು ತೋರಿಸೋದು ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಲೈಟ್ ಹಾಕ್ಕೊಂಡಿದ ತಕ್ಷಣ ಶೈನಿಂಗ್ ಆಗಲಿ ಬ್ರೈಟ್ನಿಂಗ್ ಆಗಲಿ ಏನೂ ತರೋಕ್ಕಾಗಲ್ಲ, ವೈಟ್ನಿಂಗ್ ಆಗಲಿ ಏನೂ ತರೋಕ್ಕಾಗಲ್ಲ. ಏನೋ ಒಂಚೂರು ಗ್ಲಾಮರ್ ಬರ್ಬೋದಷ್ಟೇ, ಬಟ್ ಈ ಮಟ್ಟಕ್ಕೆ ಕಲರ್ ತರೋಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಲೈಟಲ್ಲಿ ಅಲ್ವಾ. ಯಾವ ರೀತಿ ಇದೆ ಚೇಂಜಸ್ಸು, ಶೈನಿಂಗ್ ನೋಡಿ ಯಾವ ರೀತಿ ಇದೆ. ಸೊ ನಾನು ಏನು ಗೊತ್ತಾ ಹೇಳ್ತೀನಿ, ಪರ್ಸ್ನಲಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಎಂಥ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಆಯುರ್ವೇದದಲ್ಲಿ ಪ್ರತಿಯೊಂದಕ್ಕೂ ರೆಮಿಡಿ ಇದೆ. ಯಾಕಂದರೆ ನಾನು ನೋಡಿದ್ದೀನಿ ಅದನ್ನು ಅಲ್ವಾ. ನನ್ನ ಸ್ಕಿನ್ ಟೆಕ್ಸ್ಚರು ಅಷ್ಟೇ ರೀ, ಆಲ್ಮೋಸ್ಟ್ ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳು ಕ್ರಾಸ್ ಮಾಡ್ತಾಯಿದ್ದೀನಿ. ನನ್ನ ಸ್ಕಿನ್ ಟೆಕ್ಸ್ಚರ್ ನಿಜವಾಗ್ಲೂ ಚೆನ್ನಾಗಿದೆ, ಟಚ್ವುಡ್ಡು ಹೇಳಬಾರ್ದಂಗೆ ಡೇ ಬೈ ಡೇ ಒಂಥರ ಇಂಪ್ರೂವ್ ಆಗ್ತಾಯಿದೆ ಸ್ಕಿನ್ನು. ಸೊ ನಾನು ಹೇಳಿದ್ನಲ್ಲ ಆಯುರ್ವೇದಿಕ್ ಬೆಸ್ಟು ಅಂತ. ಸೊ ನೀವು ಟ್ರೈ ಮಾಡ್ಬೋದು, ನನಗಾಗತ್ತೆ ಅಂದರೆ ನಿಮ್ಗೆ ಯಾಕಾಗಲ್ಲ ಅಲ್ವಾ. ನಾ ಹೇಳ್ದಂಗೆ ಚಿಕ್ಕ ಚಿಕ್ಕ ರೆಮಿಡಿ ನೋಡ್ಕೊಳ್ಳಿ, ಈ ಥರ ಪಿಗ್ಮೆಂಟೇಷನ್ ಇದ್ದರೆ ಈ ಥರ ಹಾಕ್ಕೊಳ್ಳಿ, ಈ ಥರ ಪ್ರಾಬ್ಲಮ್ ಇದೆ ಸ್ಕಿನ್ನಲ್ಲಿ ಈ ಥರ ಹಾಕ್ಕೊಳ್ಳಿ ಅಷ್ಟೇ. ಇನ್ನೇ ಸಣ್ಣ ಟಿಪ್ಸ್ನ ನಾವು ಫಾಲೋ ಮಾಡಿದ್ರೆ ಡೆಫಿನೆಟಾಗಿ ನಮ್ಮ ಸ್ಕಿನ್ನೂ ಅಷ್ಟು ಇನ್ನೂ ಬ್ರೈಟ್ ಆಗ್ಬೋದು, ನನಗಿನ್ನ ಚೆನ್ನಾಗಿ ಇನ್ನೂ ಗ್ಲೋಯಿಂಗ್ ಬರುತ್ತೆ ನಿಮ್ಮ ಸ್ಕಿನ್ಸ್ ಎಲ್ಲ. ಸೊ ಒಂದೊಂದು ಸಲ ನಾನು ಅದನ್ನು ಏನಂತೀವಿ ಮೇಂಟೈನ್ ಮಾಡ್ಕೊಳ್ಳೋಕೆ ಟೈಮ್ ಇರೋಲ್ಲ. ಸೊ ಅಂಥದ್ರಲ್ಲಿ ನಾನು ಹೇಳೋದು ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ನಿಮ್ಗೆ ಆನ್ಲೈನಲ್ಲಾದ್ರೂ ಸಿಗಲಿ, ನಮ್ಮ ಶಾಪಲ್ಲಾದ್ರೂ ಸಿಗಲಿ, ತಗೊಳ್ಳಿ. ನಾನು ಯಾರ ಹತ್ರನೂ ಕೊಲಾಬು ಮಾಡ್ಕೊಂಡಿಲ್ಲ, ನಂಗೆ ನಸಿಟಿನೂ ಇಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನಗೆ ಹೇಳಬೇಕು ನೀವು, ಯಾಕಂದರೆ 21 ಡೇಸ್ ಚಾಲೆಂಜ್ ಹೇಳಿದ್ದೀನಿ. ಸೊ ನೀವು ಮಾಡಿ ಹಸಿ ಹಾಲಲ್ಲಿ ಮುಲತಿ ಹಸಿ ಹಾಲು ಎರಡೇ ಮುಲತಿ ಹಸಿ ಹಾಲು ಹಾಕಿ ನೀವು ಒಂದು ವಾರ ನಾನು ಇದನ್ನು ಮಾಡಿ ಅಂತ ಹೇಳ್ತೀನಿ. ಒಂದು ವಾರ ಆದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಚೇಂಜ್ ಮಾಡ್ತೀನಿ. ಸೊ ಅಲ್ಲಿಗೆ 21/7 ಅಂದರೆ ಇನ್ನು 16 ಡೇಸ್ಗೆ ಬೇರೆ ಹೇಳ್ತೀನಿ, ಓಕೆನಾ. ಸೊ ಇವತ್ತಿನ ಈ ಚಾಲೆಂಜ್ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸುಮಾರು ಜನಕ್ಕೆ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ತುಂಬ ಜನ ನನ್ನ ಕೇಳ್ತಿದ್ರು ಒಂದು ಫೇಸ್ ವಾಶ್ ಹೇಳಿ, ಫೇಸ್ ವಾಶ್ ಹೇಳಿ ಅಂತ. ನಾಳೆ ಒಂದು ಫೇಸ್ ವಾಶ್ ಬರ್ತಿದೆ. ಆ ಫೇಸ್ ವಾಶ್ ಜೊತೆ ಅದು ಬಾಡಿಗೂ ನೀವು ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೊಳ್ಬೋದು, ಓಕೆನಾ, ಸ್ನಾನಕ್ಕೆ ಹೋದಾಗ. ಸೊ ನಾಳೆ ಅದ್ಭುತವಾದ ವೀಡಿಯೋನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.